J P ನಗರದಲ್ಲೊಂದು ವಾಲಿರೋ ಹೊಸ ಕಟ್ಟಡ. BBMPಗೆ ಇದರ ಬಗ್ಗೆ don't care. ಬಿಲ್ಡಿಂಗ್ಗೆ ಪರ್ಮಿಷನ್ ಇದೆಯೋ ಇಲ್ಲವೋ ಅನ್ನೋದೇ ಡೌಟ್. ಜನರ ಪ್ರಾಣದ ಜೊತೆ ಚೆಲ್ಲಾಟ ಆಡ್ತಿರೋ ಕಟ್ಟಡ ಮಾಲೀಕ. ವೀಕ್ಷಕರೇ, ನೀವು ನೋಡ್ತಾ ಇರೋ ದೃಶ್ಯ ಜೆಪಿ ನಗರ ಎರಡನೇ ಹಂತ ಮಾರೇನಹಳ್ಳಿ ಇಪ್ಪತ್ತ್ ಮೂರನೇ ಮುಖ್ಯ ರಸ್ತೆಯಲ್ಲಿ ನವೀಕರಿಸಲಾಗುತ್ತಿದ್ದ ಮೂರು ಅಂತಸ್ತಿನ ಕಟ್ಟಡ. ಈ ಕಟ್ಟಡ ಕೊಂಚ ವಾಲಿಕೊಂಡಿದ್ದು ಅನಾಹುತ ಸಂಭವಿಸಬಹುದೆಂಬ ಮಾಹಿತಿ ಬಂದ ತಕ್ಷಣವೇ ನಮ್ಮ ಪ್ರೈಮ್ ಇನ್ವೆಸ್ಟಿಗೇಷನ್ ತಂಡ ಸ್ಥಳಕ್ಕೆ ಭೇಟಿ ಕೊಟ್ಟಾಗ ಹಳೆಯ ಎರಡು ಅಂತಸ್ತಿನ ಕಟ್ಟಡದ ಮೇಲೆಯೇ ಹೊಸದಾಗಿ ಇನ್ನೂ ಒಂದು ಅಂತಸ್ತನ್ನ ನಿರ್ಮಾಣ ಮಾಡಿರುವುದು ಕಂಡುಬಂದಿತು. ಅಷ್ಟಕ್ಕೂ ನೀವು ನೋಡ್ತಾ ಇರುವಂತಹ ಬಿಲ್ಡಿಂಗ್ ವಾಲಿಕೊಂಡಿರೋದಕ್ಕೆ ಕಾರಣ ಏನು ಗೊತ್ತಾ? ಸರಿಯಾದ ಪ್ಲಾನಿಂಗ್ ಇಲ್ಲದೆ ಹಳೆಯ ಕಟ್ಟಡದ ಮೇಲೆಯೇ ಹೊಸದಾಗಿ ನಿರ್ಮಿಸಲಾದ ಮತ್ತೊಂದು ಮಹಡಿ ಹಾಗೂ ಕಟ್ಟಡಕ್ಕೆ ಯಾವುದೇ ಪಿಲ್ಲರ್ಗಳನ್ನ ಅಳವಡಿಸದೇ ಇರುವ ಕಾರಣ ಕಟ್ಟಡ ಮುಂಭಾಗಕ್ಕೆ ವಾಲಿಕೊಂಡಿದೆ. ವಿಪರ್ಯಾಸ ಏನಂದ್ರೆ ಕಟ್ಟಡದ ಮಾಲೀಕರು ಕಟ್ಟಡದ ಈ ದುಸ್ಥಿತಿಯನ್ನ BBMP ಅಧಿಕಾರಿಗಳಿಗಾಗಲಿ ಅಥವಾ ಪೊಲೀಸರಿಗಾಗಲಿ ಯಾರೊಬ್ಬರಿಗೂ ಸುಳಿವು ಕೂಡ ಕೊಡದೆ ಕಟ್ಟಡಕ್ಕೆ ಜಾಕ್ಗಳನ್ನ ಹಾಕಿ ಕಟ್ಟಡವನ್ನ ತಾತ್ಕಾಲಿಕವಾಗಿ ನಿಲ್ಲಿಸುವ ಕೆಲಸ ಮಾಡಿದ್ದಾರೆ. ಈ ಎಲ್ಲ ವಿಚಾರಗಳು ನಮ್ಮ ತಂಡದ ಗಮನಕ್ಕೆ ಬಂದ ನಂತರ ಸ್ಥಳ ಪರಿಶೀಲನೆ ನಡೆಸಿ ಖುದ್ದು ನಮ್ಮ ತಂಡವೇ ಸ್ಥಳೀಯ BBMP ಹಾಗೂ ಪೊಲೀಸ್ ಅಧಿಕಾರಿಗಳಿಗೆ ಮಾಹಿತಿ ನೀಡಿ ಅಲ್ಲಿ ಆಗಬಹುದಾದ ಅನಾಹುತವನ್ನ ತಡೆದಿರುತ್ತದೆ. ಇನ್ನು ಈ ಬಗ್ಗೆ ಸ್ಥಳೀಯ BBMP ಅಧಿಕಾರಿಗಳು ಏನ್ ಹೇಳಿದ್ರು ಅಂತ ನೀವೇ ನೋಡಿ.
ಬಂದಿದ್ದೀವಿ ಈಗ.
ಹ್ಞೂ
ಅದ್ರ ಪ್ರಕಾರ ನೋಟಿಸ್ ಕೊಟ್ಬಿಟ್ಟು ಈಗೇನು ಡೆಮೊಲಿಷನ್ ಮಾಡಬೇಕು, ಅದಕ್ಕೆ ಕ್ರಮ ಕೈಗೊಳ್ತೀವಿ. ಬಿಲ್ಡಿಂಗ್ ಈಗೇನು ಕನ್ಸ್ಟ್ರಕ್ಷನ್ ಸ್ಟೇಜಲ್ಲಿ ಅಂತಿಲ್ಲ, ಕಂಪ್ಲೀಟ್ ಆಗಿದೆ ಬಿಲ್ಡಿಂಗು.
ಓಕೆ,
ಏನು ಅದಕ್ಕೆ ನೋಟಿಸ್ ಏನು ರೂಲ್ಸ್ ಪ್ರಕಾರ, ಆ್ಯಕ್ಟ್ ಪ್ರಕಾರ ಏನು ಮಾಡಬೇಕು ಅದನ್ನು ಮಾಡಿಬಿಟ್ಟು ಈಗ ಡೆಮೊಲಿಷನ್ ಮಾಡೋಕ್ಕೆ ನಾವು ವ್ಯವಸ್ಥೆ ನೋಟಿಸ್ ಮಾಡ್ತೀವಿ.
ನೋಟಿಸ್ ಮಾಡ್ತೀರಿ ಸರ್?
ನೋಟಿಸ್ ಮಾಡಿ ಅದೇನು ಮಾಡಬೇಕು ಅದನ್ನು ಹತ್ರ ಏನೋ ಡೆ ಒಂದು ಟೆಕ್ನಿಕಲ್ ರಿಪೋರ್ಟ್ ತೊಗೊಂಡು ಡೆಮೊಲಿಷನ್ ಮಾಡಬೇಕು. ವೈಲೇಷನ್ ಇದ್ದರೆ ನಾವು ಆ್ಯಕ್ಷನ್ ತೊಗೋತೀವಿ. ಇನ್ ಕೇಸ್ ಇದ್ದರೆ ವಾಲ್ ಇರೋದು ಕನ್ಫರ್ಮ್ ಆಯಿತು ಅಂದರೆ ನಾವು ಅತಿ ಅತ್ಯಂತ ಬೇಗ ನಾವು ನಾವೇ ಪರ್ಸ್ನಲಾಗಿ ಮಾನ್ಯ ಆಯುಕ್ತರದ್ದು ಪರ್ಮಿಷನ್ ತೊಗೊಂಡು ಡೆಮೊಲಿಷನ್ಗೆ ಏನು ಕ್ರಮ ಕೈಗೊಳ್ಬೇಕು ಮಾಡ್ತೀವಿ.
ಸರ್, ಅದು ಆ, ಈ ಪರ್ಟಿಕ್ಯುಲರ್ ಬಿಲ್ಡಿಂಗ್ ಈಗ ಸ್ಥಳ ಸ್ಥಳಕ್ಕೂ ಬಂದಿದ್ರಿ, ಆ ಬಿಲ್ಡಿಂಗಿಗೆ ಏನಾದರೂ ಪರ್ಮಿಷನ್ ತೊಗೊಂಡಿದ್ದಾರಾ ಕನ್ಸ್ಟ್ರಕ್ಷನ್ಗೆ ಏನಾದ್ರು?
ಅದನ್ನು ಈಗ ಚೆಕ್ ಮಾಡ್ತೀವಿ, ಚೆಕ್ ಮಾಡಿಬಿಟ್ಟು ನಾನು ವ್ಯವಸ್ಥೆ ಮಾಡ್ತೀನಿ.
ಸೊ ನಮಗೆ ಯಾವಾಗ ನೀವು ಮಾಹಿತಿ ಕೊಡ್ಬೋದು ಸರ್?
ಒಂದು ಟೂ ಡೇಸಲ್ಲಿ ಕೊಡ್ತೀವಿ.
ಇನ್ನು ಟೂ ಡೇಸ್ನಲ್ಲಿ ಮಾಹಿತಿ ಕೊಡ್ತೀರಿ ನಮಗೆ?
ಹೌದು, ಖಂಡಿತ.
ಓಕೆ, thank you. ನಿಮ್ಮ ಹೆಸರು ಸರ್?
ಮನುಗೌಡ ಅಂತ, A W, J P Nagar.
Manugowda, A double E J thank you.
ನೋಡುದ್ರಲ್ಲ BBMP ಅಧಿಕಾರಿಗಳು ಏನೇಳಿದ್ರು ಅಂತ. ನಂತರ ಈ ಸಂಬಂಧ ನಾವು ಪೊಲೀಸರಿಗೆ ಮಾಹಿತಿ ನೀಡಿದ ಕೂಡಲೇ ಎಚ್ಚೆತ್ತು ಪೊಲೀಸರು ಫೈರ್ ಡಿಪಾರ್ಟ್ಮೆಂಟ್ ಹಾಗೂ ಇನ್ನಿತರೆ ಇಲಾಖೆಗಳಿಗೆ ಮಾಹಿತಿ ರವಾನಿಸಿ ಅಲ್ಲಿ ಯಾವುದೇ ಅನಾಹುತ ಆಗದಂತೆ ತಡೆಯಲು ಕ್ರಮ ಕೈಗೊಳ್ಳಲಾಯಿತು. ಇಷ್ಟೆಲ್ಲ ನಡೀತಿರ್ಬೇಕಾದ್ರೆ ಇದಕ್ಕೆಲ್ಲ ಕಾರಣವಾದ ಆ ಬೇಜವಾಬ್ದಾರಿ ಕಟ್ಟಡದ ಮಾಲೀಕ ಯಾರೆಂದು ಹುಡುಕುತ್ತಿದ್ದಾಗ ಅಲ್ಲೇ ಸ್ಥಳಕ್ಕೆ ಇದು ನಮ್ಮದೇ ಕಟ್ಟಡ ಅಂತ ಸ್ಥಳದಲ್ಲಿ ಪ್ರತ್ಯಕ್ಷ ಆಗಿದ್ದು ಯಾರು ಗೊತ್ತಾ? ಮಾಜಿ ಕಾರ್ಪೊರೇಟರ್ ಚಂದ್ರಶೇಖರ್ ರಾಜು. ಇದು ನಮ್ಮದೇ ಕಟ್ಟಡ, ಕೂಡಲೇ ಇದನ್ನ ಡೆಮಾಲಿಷ್ ಮಾಡ್ತೀವಿ ಅಂತ ಹೇಳಿದ್ರು. ಅದೇನೇ ಆಗಿರ್ಲಿ, ಈ ರೀತಿಯ ಕಟ್ಟಡ ನಿರ್ಮಾಣ ಮಾಡ್ಬೇಕಾದ್ರೆ ಒಬ್ಬ ಮಾಜಿ ಕಾರ್ಪೊರೇಟರ್ ಆಗಿದ್ದ ವ್ಯಕ್ತಿ ಕಟ್ಟಡ ನಿರ್ಮಾಣಕ್ಕಾಗಿ ಪರ್ಮಿಷನ್ ತಗೊಂಡಿರ್ಬೇಕಲ್ವಾ? ಅಷ್ಟಕ್ಕೂ BBMP ಅಧಿಕಾರಿಗಳು ಇದಕ್ಕೆ ಪರ್ಮಿಷನ್ ಕೊಟ್ಟಿದ್ರ? ಪಿಲ್ಲರ್ಗಳಿಲ್ಲದೆ ನಿರ್ಮಿಸಿದ ಮೂರು ಅಂತಸ್ತಿನ ಕಟ್ಟಡದಿಂದ ಒಂದು ವೇಳೆ ಏನಾದ್ರೂ ಅನಾಹುತ ಸಂಭವಿಸಿದ್ರೆ ಅದಕ್ಕೆ ಹೊಣೆ ಯಾರು? ಸದ್ಯ ನಮ್ಮ ಪ್ರೈಮ್ ಇನ್ವೆಸ್ಟಿಗೇಷನ್ ತಂಡದ ಸಮಯ ಪ್ರಜ್ಞೆಯಿಂದ ಸಂಭವಿಸಬೇಕಾಗಿದ್ದ ದೊಡ್ಡ ಅನಾಹುತವೇ ತಪ್ಪಿದೆ. ಒಟ್ನಲ್ಲಿ ಇಂತಹ ಕಟ್ಟಡಗಳನ್ನ ನಿರ್ಮಾಣ ಮಾಡಿ ತಮ್ಮ ಬೇಜವಾಬ್ದಾರಿಯಿಂದ ಜನರ ಪ್ರಾಣದ ಜೊತೆ ಚೆಲ್ಲಾಟವಾಡುತ್ತಿರುವ ಮಾಲೀಕನ ವಿರುದ್ಧ ಪೊಲೀಸರು ಯಾವ ರೀತಿ ಕ್ರಮ ತೆಗೆದುಕೊಳ್ತಾರಂತ ಕಾದು ನೋಡೋಣ.